ಹಲೋ ನಮಸ್ಕಾರ ಎಲ್ರಿಗೂ, Indu Mane vlogs YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಇವತ್ತಿನ ಬುಧವಾರದ ವ್ಲಾಗನ್ನು ಶುರು ಮಾಡ್ತಾ ಇದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು ಹೆಸರು ಕಾಳು. ಈ ಹೆಸರು ಕಾಳು ಇನ್ನೊಂದು ಹೆಸರು ಕೆಲವೊಂದು ಭಾಗಗಳಲ್ಲಿ ಪಚ್ಚೆ ಹೆಸರು ಕಾಳು ಕೂಡ ಹೇಳ್ತಾರೆ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಈ ಕಾಳಿನ ಹೆಸರು ಕಾಳಿನ ಬಗ್ಗೆ ಒಂದಿಷ್ಟು ಮಾಹಿತಿನ ನಿಮ್ಮೊಂದಿಗೆ ಹಂಚ್ಕೊಳ್ತೇನೆ. ನಿಮ್ಗೆ ಅನಿಸ್ಬೋದು ಈ ಹೆಸರು ಕಾಳು ಏನು ತುಂಬ ಓಲ್ಡ್ ಅಲ್ವಾ, ಎಲ್ರಿಗೂ ಗೊತ್ತಿರುವಂಥದ್ದು, ಇದೇನು ವಿಡಿಯೋ ಅಂತ ಎನಿಸ್ಬೋದು. ಆದರೆ ಇವತ್ತಿನ ವಿಡಿಯೋ ಹೆಸರು ಕಾಳು ನಮ್ಮೆಲ್ರಿಗೂ ಗೊತ್ತಿದೆ. ಆದರೆ ನಾವು T ವಿಗಳಲ್ಲಿ ಮೊಬೈಲ್ಗಳಲ್ಲಿ ಇವಾಗ ಎಲ್ಲ ವೀಡಿಯೋಸ್ಗಳೆಲ್ಲ ಬರ್ತದೆ, ತುಂಬಾ ಉಪಯೋಗ, ಹೆಲ್ತ್ಗೆ ತುಂಬಾ ಒಳ್ಳೆಯದು ಅನ್ನುವಂಥದ್ದು.
Even all this in mind, no team in this group or going forward needed to proper In that case, even uh, versus Pakistan yesterday, uh, U S A tournament versus last So they are a good side, but they don't reach Pakistan in uh, right?
ಆದರೆ ನಾವು ಅಳವಡಿಸ್ಕೊಳ್ಳೋದಿಲ್ಲಲ್ವ, ಅದು ಹೇಗೆ ತೆಗೆದುಕೊಳ್ಬೇಕು, ಅದರಿಂದ ಏನು ಲಾಭ, ಯಾವ ಸಮಯದಲ್ಲಿ ತೆಗೆದುಕೊಳ್ಬೇಕು, ಅತಿಯಾಗಿ ತೆಗೆದುಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾ ಅಥವಾ ಒಳ್ಳೆಯದಲ್ವಾ, ಹಾಗೆಯೇ ಮಕ್ಕಳಿಗೆ ಸ್ಕೂಲ್ ಬಾಕ್ಸಿಗೆ ಮೇಯ್ನಾಗಿ ಒಂದು ಹೇಗೆ ಕೊಡಬೇಕು ಅನ್ನುವಂಥದ್ದು ಕೂಡ ಇವತ್ತಿನ ವಿಡಿಯೋದಲ್ಲಿದೆ.
They want us to Ireland, but the next year they will Australia.
ಹಾಗೆಯೇ ನಾವು ದಿನನಿತ್ಯದ ಅಡುಗೆ ಮನೆಗಳಲ್ಲಿ ಈ ಹೆಸರುಕಾಳು ಬಳಸೋದ್ರಿಂದ ನಮ್ಮ ದೇಹಕ್ಕೆ ಸಿಗುವ energy ಆಗಿರ್ಬೋದು, Proteins ಆಗಿರ್ಬೋದು, ಸೌಂದರ್ಯ ಆಗಿರ್ಬೋದು.
So that's the team see the team. And uh, you know, let's just play year.
ನಮಗೆಲ್ಲರಿಗೂ ಮೇನಾಗಿ ಬೇಕಿರುವಂಥದ್ದು ಆರೋಗ್ಯಕ್ಕಿಂತ ಹೆಚ್ಚು ಸೌಂದರ್ಯ ಅಲ್ಲ. ಕೆಲವರು ಎನಿಸೋದು ಸೌಂದರ್ಯನ ಮೊದಲು ಇಂಪಾರ್ಟೆನ್ಸ್ ಕೊಡ್ತಾರೆ. ಸೊ ಅದ್ರ ಬಗ್ಗೆ ನಾವು ತಿಳ್ಕೊಂಡೇ ಇರೋದಿಲ್ಲ, ಗೊತ್ತಿದ್ರೂ ಕೂಡ ಅದನ್ನು ಅಳವಡಿಸ್ಕೊಳ್ಳೋದಿಲ್ಲ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ನಾನು ನನಗೆ ಗೊತ್ತಿರ್ತಕ್ಕಂಥ ಒಂದಿಷ್ಟು ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಈ ಕಾಳುಗಳು ನಮ್ಮ ದೇಹಕ್ಕೆ ಎಷ್ಟೊಂದು ಇಂಪಾರ್ಟೆಂಟಾಗಿ ಬೇಕಾಗುತ್ತೆ ಅಂದರೆ ಎಲ್ಲ ರೀತಿಯ ಬೇಳೆಕಾಳು ಹೌದು, ಇದರಲ್ಲಿ ಹೆಸರು ಕಾಳು ಅಂತ ತೆಗೆದುಕೊಂಡಾಗ ನಮ್ಮ ದೇಹಕ್ಕೆ ಅಗತ್ಯವಾಗಿ ಬೇಕಾಗುವಂಥ ಪ್ರೋಟೀನ್ಗಳನ್ನು ಒದಗಿಸ್ತವೆ. ಈ ಹೆಸರು ಕಾಳು ಹಾಗೆ ತಿನ್ನೋದಕ್ಕಿಂತ ಮೊಳಕೆ ಬರಿಸಿ ತಿನ್ನೋದ್ರಿಂದ ಅದರ ಪ್ರೋಟೀನ್ಸ್ ನಮ್ಮ ದೇಹಕ್ಕೆ ಎರಡು ಪಟ್ಟರಷ್ಟು ಸಿಗ್ತವೆ. ಇವತ್ತಿನ ವಿಡಿಯೋದಲ್ಲಿ ನಾನು ಈ ಹೆಸರು ಕಾಳು ತಿನ್ನೋದ್ರಿಂದ ಹಾಗೂ ಮಕ್ಕಳಿಗೆ ಸ್ಕೂಲ್ ಬಾಕ್ಸ್ಗೆ ಎಲ್ಲ ಅಮ್ಮಂದಿರದ್ದು ಒಂದೇ ಕಂಪ್ಲೇಂಟ್ಸ್ ಏನು ಹೇಳಿದರೆ, ಮಕ್ಕಳಿಗೆ ಅನ್ನ ಹಾಕಿ ಕೊಟ್ಟದ್ದು ವಾಪಸ್ ಬಂದಿದೆ ಹೇಳ್ತಾರೆ. ಇಲ್ಲ ನಾನು ಎರಡು ದೋಸೆ, ಮೂರು ದೋಸೆ, ನಾಲ್ಕು ದೋಸೆ ಕೊಟ್ಟದ್ದು ಎರಡು ವಾಪಸ್ ಬಂದಿದೆ, ಇಲ್ಲ ಒಂದು ದೋಸೆ ತೆಗೆದಿದ್ದಾರೆ, ನಮಗೆ ಟೆನ್ಷನ್ ಆಗ್ತದೆ, ಮಕ್ಕಳು ಹೇಗೆ ಹಾಗೆ ಕುಳಿತು ಉಪವಾಸ ಕುಳಿತು ಅಭ್ಯಾಸ ಮಾಡ್ತಾರಲ್ಲ, ಕಲಿತಾರಲ್ವ, ಅದು ನಮಗೆ ಕೂಡ ಇಲ್ಲಿ ಮನೆಗಳಲ್ಲಿ ಇದ್ದರೆ ಟೆನ್ಷನ್ ಆಗ್ತದೆ ಅಂತ ಅಮ್ಮಂದಿರದೊಂದೇ ಕಂಪ್ಲೇಂಟ್ಸು. ಸೊ ಅಂತಹ ಮಕ್ಕಳಿಗೆ ಈ ಈ ಹೆಸರು ಕಾಳಿನ ತಿಂಡಿ ಹೇಗೆ ಮಾಡೋದು, ಮಕ್ಕಳಿಗೆ ಸ್ಕೂಲ್ ಬಾಕ್ಸಿಗೆ ಹೇಗೆ ಮಾಡಿಕೊಡೋದು ಅನ್ನುವಂಥದ್ದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದ್ರ ಜೊತೆಗೆ ಮಕ್ಕಳಿಗೆ ಮಾತ್ರವಲ್ಲದೆ ದೊಡ್ಡವರಿಗೂ ಕೂಡ ಏನೆಲ್ಲ ಪ್ರಯೋಜನ, ಯಾವ ಆರೋಗ್ಯ ಸಮಸ್ಯೆಗಳು ಬರದಂತೆ ತಡೆಗಟ್ಬೋದು ಅನ್ನುವಂಥದ್ದು ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಮಾತ್ರ ನೀವು ಮಿಸ್ ಮಾಡದೆ ನೋಡಬೇಕು. ಹಾಗೆ ಹೊಸತಾಗಿ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಈ ಕೂಡಲೇ ಒಂದು ಸಹಾಯ ಮಾಡಿ ಸಬ್ಸ್ಕ್ರೈಬ್ ಮಾಡಿಬಿಟ್ಟು, ಹಾಗೆ ಪಕ್ಕದಲ್ಲಿ ಒಂದು ಬೆಲ್ಲೈಕಾನ್ ಇದೆ ನೋಡ್ತಾ ಇರ್ಬೋದು, ಅದನ್ನು ಕ್ಲಿಕ್ ಮಾಡಿ, ಹಾಗೆ ಆಲ್ ಅಂತ ಸೆಲೆಕ್ಟ್ ಮಾಡಿ. ಹಾಗೆಯೇ ಹೀಗೆ ಮಾಡೋದ್ರಿಂದ ನಾನು ಮಾಡಿರ್ತಕ್ಕಂಥ ಪ್ರತಿಯೊಂದು ವಿಡಿಯೋ ಕೂಡ ನಿಮಗೆ ಸಿಗ್ತದೆ. ಅದರ ಜೊತೆಗೆ ಅದರಲ್ಲಿ ಯಾವುದಾದ್ರೂ ಒಂದು ವಿಡಿಯೋ ನಿಮಗೆ ಬೇಕಾದಾಗ ಉಪಯೋಗ ಕೂಡ ಆಗ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೇನೆ. ಮೊದಲದಾಗಿ ಹೆಸರು ಕಾಳು. ಇದರಲ್ಲಿ ಎರಡು ಸಿಗ್ತವೆ, ಅಂದರೆ ಹೆಸರು ಕಾಳು, ಹೆಸರು ಬೇಳೆ. ಇದು ಎರಡು ರೀತಿಯಲ್ಲಿ ಕೂಡ ಇದು ಹೆಸರು ಕಾಳನ್ನು ಎರಡು ಭಾಗಗಳನ್ನಾಗಿ ಮಾಡಿದಾಗ ಹೆಸರು ಬೇಳೆ ಆಗುವಂಥದ್ದು. ಸೊ ಇದು ಎಲ್ಲೆಂದರಲ್ಲಿ ಸಿಗ್ತದೆ, ನಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥ, ಏಕೆಂದರೆ ಅಲ್ಲಿ ಇಲ್ಲಿ ಮಾತ್ರ ಅಲ್ಲ, ಕೆಲವೊಂದು ಇದು ನಮ್ಮೆಲ್ಲ ಪ್ರ ಪ್ರತಿಯೊಂದು ಅಂಗಡಿಗಳಲ್ಲೂ ಸಿಗುವಂಥದ್ದು. ಯಾಕೆಂದರೆ ಇದು ನಮ್ಮ ಭಾರತದಲ್ಲಿ ಹೆಚ್ಚಾಗಿ ಬಳಸೋದ್ರಿಂದ ಎಲ್ಲೆಂದರಲ್ಲಿ ಸಿಗ್ತದೆ. ಇದು ನಿಮಗೆ ಸಾಮಾನ್ಯವಾಗಿ ಗೊತ್ತಿರ್ಬೋದು, ನಮ್ಮ ಅಜ್ಜಿ ಅಜ್ಜ ಅಮ್ಮಂದಿರ ಕಾಲದಲ್ಲಿ ಇದನ್ನೇ ಬೆಳಗಿನ ತಿಂಡಿಗಳಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಮಾಡ್ತಾಯಿದ್ರು. ಅದು ಯಾವ ಸಂದರ್ಭದಲ್ಲಿ ಹೇಳಿದರೆ, ಉಪವಾಸ ಸಂದರ್ಭದಲ್ಲಿ, ಸಂಕಷ್ಟಿ ಸಂದರ್ಭದಲ್ಲಿ, ದೇವರದ ಪೂಜೆ, ದೊಡ್ಡ ದೊಡ್ಡ ಕಾರ್ಯ ಇದ್ದಾಗ ಇದನ್ನು ತಿಂಡಿಯಾಗಿ ಬಳಸ್ತಾಯಿದ್ರು. ನಾವೆಲ್ಲ ಎನಿಸ್ತಿದ್ದೆವು ಆಗ ಚಿಕ್ಕ ಇರುವಾಗ, ಅಮ್ಮಗೆಲ್ಲ ಕೆಲಸ ಉಂಟು, ಅಜ್ಜಿಂದಿರಿಗೆಲ್ಲ ತುಂಬ ಕೆಲಸ ಉಂಟು, ಹಾಗೆ ಇದು ಈಸಿಯಾಗಿ ರೆಸಿಪಿ ಅಲ್ವಾ, ಹಾಗೆ ದೋಸೆ ಮಾಡಲಿಲ್ಲ ಇದನ್ನೇ ಮಾಡಿದ್ದು ಅಂತ ನಾವು ಎನಿಸ್ತಿದ್ದೆವು. ಅದು ನಮ್ಮ ತಪ್ಪು ಕಲ್ಪನೆ. ಯಾಕೆ ಉಪವಾಸದಲ್ಲಿ ಇದ್ದಾಗ ನಮ್ಮ ದೇಹ ಶಕ್ತಿಯುತವಾಗಿ, ಬಲಿಷ್ಠವಾಗಿ ಹಾಗೂ ಸುಸ್ತು ಆಯಾಸ ಬರದೇ ಇರಲಿ ಅಂತ ಹೇಳಿ ಈ ಹೆಸರು ಕಾಳನ್ನು ಬಳಸ್ತಾ ಇದ್ದರು. ಅದು ನೋಡಿ ಅದ್ರ ಎಷ್ಟು ಇರ್ಬೋದು ಅದರಲ್ಲಿ ಶಕ್ತಿ ಅಂತ ಅಲ್ವಾ. ಹಾಗೆ ಆರೋಗ್ಯದ ವಿಷಯಕ್ಕೆ ಬಂದಾಗ ಯಾರಿಗೆಲ್ಲ ಡಯಾಬಿಟಿಸ್ ಪೇಷೆಂಟ್ ಇರ್ತಾರಲ್ಲ ಅವರಿಗೆ ಈ ಹೆಸರು ಕಾಳಾಗಿರ್ಬೋದು, ಮೊಳಕೆ ಕಾಳಾಗಿರ್ಬೋದು ತೆಗೆದುಕೊಳ್ಳೋದ್ರಿಂದ ಅವರ ಬ್ಲಡ್ ಶುಗರ್ ಲೆವೆಲ್ ಕಂಟ್ರೋಲ್ ಆಗಿ ಬರುತ್ತೆ. ಅದ್ರ ಜೊತೆಗೆ ನಮ್ಮ ಫಿಸಿಕಲ್ ಸ್ಟ್ರೆಂತ್ ಜಾಸ್ತಿ ಮಾಡೋದ್ರಿಂದ ಈ ಹೆಸರು ಕಾಳು ತೆಗೆದುಕೊಳ್ಳೋದ್ರಿಂದ ನಮ್ಮ ಮೂಳೆಗಳು ಬಲಿಷ್ಠ ಆಗಿ ಒಂದು ಶಕ್ತಿಯುತವಾಗಿ ದೇಹಕ್ಕೆ ಶಕ್ತಿ ಕೊಡ್ತವೆ ಅಂತಲೇ ಹೇಳ್ಬೋದು. ಹಾಗೆ ಇದು ಮಕ್ಕಳಿಗೆ ಬುದ್ಧಿಶಕ್ತಿಗೂ ಕೂಡ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಎಲ್ಲರದು ಒಂದೇ ಕಂಪ್ಲೇಂಟ್, ನಾನು ದಪ್ಪ ಇದ್ದೇನೆ, ಎಲ್ಲರೂ ಹೇಳ್ತಾರೆ ನೀನು ದಪ್ಪ ಆಗಿದ್ದೀರಿ ದಪ್ಪ ಆಗಿದ್ದೀರಿ ಅಂತ ಹೇಳ್ತಾರೆ. ತುಂಬಾ ಟೆನ್ಷನ್ ಆಗ್ತದೆ, ಬೇಸರ ಆಗ್ತದೆ, ಡ್ರೆಸ್ ಆಗೋದಿಲ್ಲ ಅಂತ ಹೇಳ್ತಾರೆ. ದಪ್ಪಗಿರೋರ್ದು ಒಂದು ಚಿಂತೆ ಆದರೆ ಸಣ್ಣಗಿರುವವ್ರದ್ದು ಇನ್ನೊಂದು ಚಿಂತೆ ಅಲ್ವಾ. ಹೌದು, ದಪ್ಪಗಿರೋರು ದಪ್ಪಗಿದ್ರೂ ಪರವಾಗಿಲ್ಲ, ಸಣ್ಣ ಇದ್ರೂ ಪರವಾಗಿಲ್ಲ, ಆರೋಗ್ಯವಾಗಿದ್ದರೆ ಸಾಕು. ಅದರಲ್ಲಿ ಕೂಡ ತುಂಬಾ ದಪ್ಪ ಇದ್ದರೆ ಒಂದು ರೀತಿ ಕಾಣಿಸ್ತಾವಲ್ಲ, ಇನ್ನೂ ದಪ್ಪ ಆದರೆ ಒಂದು ಭಯ ಅನ್ನುವಂಥದ್ದು ಇರ್ತದೆ. ಆದರೆ ಅಂಥವರಿಗೆ ಈ ಹೆಸರು ಕಾಳು ನೆನೆಸಿದ ನೀರನ್ನು ತೆಗೆದುಕೊಳ್ಳೋದ್ರಿಂದ ವೇಟ್ ಲಾಸ್ ಮಾಡಲಿಕ್ಕೆ ತುಂಬಾ ಸುಲಭ ಆಗ್ತದೆ. ಯಾಕೆಂದರೆ ಇದರಲ್ಲಿ ಫೈಬರ್ ಕಂಟೆಂಟ್ ಇರೋದ್ರಿಂದ ತುಂಬಾ ವೇಟ್ ಲಾಸ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆಯೇ ಇದು ಒಮ್ಮೆಲೆ ಕುಡಿಲಿಕ್ಕೆ ಆಗೋದಿಲ್ಲ ಮಾತ್ರ, ಯಾಕೆಂದರೆ ಇದು ಹಸಿ ತಿನ್ನೋದಕ್ಕೇ ಒಂದು ರೀತಿ ಆಗ್ತದೆ ಕಾಳುಗಳನ್ನು ನೆನೆಸಿದ್ದು. ಆದರೆ ಸ್ವಲ್ಪ ಸ್ವಲ್ಪ ಅಂತ ತೆಗೆದುಕೊಂಡು ನೀವು ಅಭ್ಯಾಸ ಮಾಡ್ಕೊಳ್ಬೋದು. ಹಾಗೆಯೇ ನಾವೆಲ್ಲರೂ ಹೇಳ್ತೇವೆ, ನಾನು ಹೇಳೋದು ಒಂದೇ, ಈ ಹೆಸರು ಕಾಳು ಬೇಯಿಸಿ ಕೂಡ ತಿನ್ಬೋದು, ಹಾಗೆಯೇ ತಿನ್ಬೋದು, ಮೊಳಕೆ ಬರಿಸಿ ಕೂಡ ತಿನ್ಬೋದು, ಸಾಲಾಡ್ ರೂಪದಲ್ಲಿ, ದೋಸೆಯ ರೂಪದಲ್ಲಿ, ಸಾಂಬಾರು ರೂಪದಲ್ಲಿ, ಹಲವಾರು ರೂಪದಲ್ಲಿ ಇದೆ. ಹಾಗೆಯೇ ಇದು ಬೆಳಗಿನ ತಿಂಡಿಗೆ ಮಕ್ಕಳಿಗೆ ಕೊಡೋದ್ರಿಂದ ತುಂಬಾ ಒಳ್ಳೆಯದು. ಸ್ಕೂಲ್ಗೆ ಕೊಡೋದಕ್ಕೂ ಇದು ಎಷ್ಟು ಒಳ್ಳೆಯದು ಹೇಳಿದರೆ, ನಾವು ಸ್ಕೂಲಿಗೆ ಮಾಡಿಕೊಡೋದ್ರಿಂದ ನಾವು ನಿರಾಳವಾಗಿ ಇರಬಹುದು ಅಂತಲೇ ಎನಿಸ್ತೇನೆ. ನಮ್ಮ ಹೃದಯಕ್ಕೆ ತುಂಬಾ ಒಳ್ಳೆಯದು. ನಮ್ಮ ದೇಹದಲ್ಲಿ ಕೊಬ್ಬು ಶೇಖರಣೆ ಆಗಿರೋದನ್ನು ತಡೆಯುತ್ತೆ. ಅದೇ ರೀತಿ ಬ್ಯಾಡ್ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಿ ಗುಡ್ ಕೊಲೆಸ್ಟ್ರಾಲನ್ನು ನಮ್ಮ ದೇಹಕ್ಕೆ ಅಗತ್ಯವಾಗಿ ಬೇಕಾಗಿದ್ದನ್ನು ಹೆಚ್ಚಿಸಲಿಕ್ಕೆ ಈ ಹೆಸರು ಕಾಳು ತುಂಬಾ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಜೀರ್ಣಕ್ರಿಯೆಗೆ ತುಂಬಾ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದರಲ್ಲಿ ಫೈಬರ್ ಕಂಟೆಂಟ್ ಇರೋದ್ರಿಂದ ಜೀರ್ಣಕ್ರಿಯೆಗೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಬ ಬ್ಲಡ್ ಸರ್ಕ್ಯುಲೇಷನ್ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ದೇಹಕ್ಕೆ ಅಗತ್ಯವಾಗಿ ಹೆಚ್ಚು ಪ್ರಮಾಣದಲ್ಲಿ ರಕ್ತ ಕೆಂಪು ರಕ್ತ ಕಣಗಳು ಬೇಕಾಗಿದ್ದಲ್ಲಿ ಅದನ್ನು ಮ್ಯಾನೇಜ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ನಮ್ಮ ದೇಹದಲ್ಲಿ ಸರಾಗವಾಗಿ ರಕ್ತ ಸಂಚಾರ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಸರಾಗವಾಗಿ ರಕ್ತ ಸಂಚಾರ ಆದಾಗ ನಮಗೆ ಯಾವುದೇ ಕಾಯಿಲೆಗಳು, ಯಾವುದೇ ಮೊಡವೆಗಳು, ಯಾವುದೇ ಹೇರ್ ಫಾಲ್ಸ್ ಆಗಲಿ ಬರೋದಿಲ್ಲ ಅಂತಲೇ ಹೇಳ್ಬೋದು. ರಕ್ತ ಮೇನಾಗಿ ಕ್ಲೀನಾಗಿರಬೇಕು. ಬನ್ನಿ, ಇವತ್ತು ನನ್ನ ಮಕ್ಕಳಿಗೆ ಹೇಗೆಲ್ಲ ತಿಂಡಿ ಮಾಡಿಕೊಡ್ತೇನೆ ಇವತ್ತು ಈ ರೆಸಿಪಿಯಲ್ಲಿ ಅನ್ನೋದಾದರೆ ನಿಮ್ಮೆಲ್ರಿಗೂ ಗೊತ್ತಿರಬಹುದು, ಆದರೆ ಅಳವಡಿಸ್ಕೊಳ್ಳೋದಿಲ್ಲ ಅಂತಲೇ ಹೇಳ್ಬೋದು. ನಿಮಗೆ ಸ್ವಲ್ಪ ನೆನಪು ಮಾಡಿಸ್ತೇನೆ. ಇದನ್ನು ನಾನು ಒಂದು ಅನ್ನ ನಾವು ಹೇಗೆ ಇಟ್ಕೊಳ್ತೇವಲ್ಲ ಅನ್ನಕ್ಕೆ ಅದೇ ರೀತಿ ಇಟ್ಕೊಂಡಿದ್ದೇನೆ. ನಾನು ಇಲ್ಲಿ ಒಂದೂವರೆ ಗ್ಲಾಸ್ ಅಕ್ಕಿ ತೆಗೆದುಕೊಂಡಿದ್ದೇನೆ. ಯಾಕೆಂದರೆ ನಮಗೆ ಇಲ್ಲಿ ಮಕ್ಕಳೆಲ್ಲ ತೆಗೆದುಕೊಳ್ತಾರೆ. ನಮಗೆ ಒಂದು ವೇಳೆ ಉಳಿದದಾದರೂ ಕೂಡ ಮಕ್ಕಳು ಬಂದು ತೆಗೆದುಕೊಳ್ತಾರೆ, ಅಥವಾ ಹಸ್ಬೆಂಡ್ ರಾತ್ರಿ ಬಂದು ಕೂಡ ಸೇವಿಸ್ತಾರೆ. ಹಾಗಾಗಿ ನಾನು ಇಲ್ಲಿ ಅನ್ನ ನಾವು ಹೇಗೆ ಮಾಡ್ತೇವಲ್ಲ ಅದನ್ನೇ ಹಾಕ್ಬಿಟ್ಟು ನಾನು ಇದನ್ನು ಹೆಸರು ಕಾಳನ್ನು ತೆಗೆದುಕೊಂಡಿದ್ದೇನಲ್ಲ, ಅದರಲ್ಲಿ ಅರ್ಧ ಕೆ ಜಿ ಹೆಸರು ಕಾಳಲ್ಲಿ ಸ್ವಲ್ಪ ತೆಗೆದಿಟ್ಕೊಂಡಿದ್ದೇನೆ. ಅಷ್ಟನ್ನು ನಾನಿಲ್ಲಿ ಬಳಸ್ಕೊಳ್ತಾ ಇದ್ದೇನೆ. ಇಲ್ಲಿ ನೋಡ್ಬೋದು, ನಾವು ನೀರು ಒಂದು ವೇಳೆ ಹೆಚ್ಚಿಗೆ ಆದರೆ ಸ್ವಲ್ಪ ನೀವು ಸೈಡಲ್ಲಿ ತೆಗೆದಿಟ್ಕೊಳ್ಬೇಕಾಗ್ತದೆ. ನಾವು ಅನ್ನ ಹೇಗೆ ಮಾಡ್ತೇವಲ್ಲ ಅದೇ ರೀತಿ ನಾವು ಮಾಡುವಂಥದ್ದು. ನೀರು ಚೆಲ್ಲುವಂಥದ್ದಾಗ್ಬೋದು, ಬಾಗಿಸುವಂಥದ್ದು ಮಾಡಬಾರ್ದು. ಅದರಲ್ಲಿ ಇಂಗಬೇಕು, ತುಂಬ ಗಟ್ಟಿಯಾಗಿ ಬರದಂತೆ ತಳ ಹಿಡಿದಂತೆ ನೀವು ತಿರುಗಿಸ್ತಾ ಇರಬೇಕಾಗ್ತದೆ. ಹಾಗೆ ಇದು ಸಿಂಪಲ್, ಬೇಗನೆ ಆಗುವಂಥದ್ದು, ಹೆಲ್ತ್ಗೆ ತುಂಬಾ ಪ್ರೋಟೀನ್ ಸಿಗುವಂಥದ್ದು. ಹಾಗೆಯೇ ನೀವು ನೋಡ್ಬೋದು, ಇದಕ್ಕೆ ಬೇಕಾಗಿರೋದು ಬೆಲ್ಲ ಮತ್ತು ತೆಂಗಿನಕಾಯಿ. ತೆಂಗಿನಕಾಯಿ ಸ್ವಲ್ಪ ಹೆಚ್ಚಿಗೆನೇ ತೆಗೆದುಕೊಳ್ಳಿ. ಹಾಗೆಯೇ ಬೆಲ್ಲ ಸ್ವೀಟ್ ತುಂಬ ಬೇಡ, ಯಾಕೆಂದರೆ ಮಕ್ಕಳು ಸ್ಕೂಲಿಗೆ ಕೊಂಡೋಗೋದ್ರಿಂದ ತುಂಬ ಸ್ವೀಟ್ ಆದರೆ ಕಷ್ಟ ಆಗ್ತದೆ ಮಧ್ಯಾಹ್ನದ ಹೊತ್ತಲ್ಲಿ ಹೊತ್ತಲ್ಲಿ ತಿನ್ನಲಿಕ್ಕೆ. ಹಾಗೆ ಇದನ್ನು ತೆಂಗಿನಕಾಯಿ ಹಾಲೇನಿದೆಲ್ಲ ನಾವು ಸಪ್ರೇಟಾಗಿ ನಮಗೆ ಅದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋದು ಬೇಡ. ಅದನ್ನು ತೆಂಗಿನಕಾಯಿ ಬೆಲ್ಲ ನಾನು ಮಿಕ್ಸಾಗಿ ತೆಗೆದುಕೊಂಡಿದ್ದೇನೆ, ಯಾಕೆಂದರೆ ಕಾಯಿದು ಅಂಶ ಬೇಕಾಗಿ ಬೇಕಾಗಿರೋದ್ರಿಂದ. ಹಾಗೆ ಇಲ್ಲಿ ನೋಡ್ಬೋದು, ಮಿಕ್ಸ್ ಮಾಡ್ಕೊಂಡಿದ್ದೆ. ಏನು ಅನ್ನ ಮತ್ತು ಹೆಸರು ಬೇಳೆ ಸರಿಯಾಗಿ ಸಮನಾಗಿ ಬೆಂದು ಬರ್ತದೆ. ನಮಗೆ ಇಲ್ಲಿ ಮೊದಲಿಗೆ ಅಕ್ಕಿ ಹಾಕಿಕೊಳ್ಬೇಕು, ನಂತರ ಅನ್ನ ಅಕ್ಕಿ ಬೆಂದ ನಂತರ ಹೆಸರು ಬೇಳೆ ಹಾಕ್ಕೊಳ್ಬೇಕು. ಆ ಥರ ಸೀನ್ಗಳೆಲ್ಲ ಏನಿಲ್ಲ, ಒಟ್ಟಿಗೆ ಜೊತೆಯಲ್ಲೇ ಹಾಕೋದ್ರಿಂದ ಅದು ಜೊತೆಯಲ್ಲೇ ಆಗಿ ಬರ್ತದೆ. ಅದು ಬೆಂದ ಬೆಂದು ಸ್ವಲ್ಪ ಬೆಂತ ಸಾರಿ ಬೆಂತ ಬರುವಾಗಲೇ ನಾವು ಇದನ್ನು ಹಾಕಬೇಕಾಗ್ತದೆ. ಯಾಕೆಂದರೆ ಸ್ವಲ್ಪ ಆದಷ್ಟು ಬೆಂದದ ನಂತರ ನಾವು ತೆಂಗಿನಕಾಯಿ ಹಾಲು ಹಾಕಿದಾಗ ಏನಾಗ್ತದೆ ಹೇಳಿದರೆ, ಅದು ಇನ್ನೂ ಬೆಂದು ಬರುವಾಗ ಅದು ಕರಗಿ ತುಂಬ ಪಾಯಸ ಆಗಿ ಆಗ್ತದೆ. ಹಾಗೆ ಮಾಡಲಿಕ್ಕೆ ಹೋಗಬೇಡಿ. ನಮಗೆ ಮಕ್ಕಳಿಗೆ ಬಾಕ್ಸಿಗೆ ಕೊಡುವಾಗ ಅದು ಗಟ್ಟಿಯಾಗಿ ಸಿಗಬೇಕು. ಅಂದರೆ ಅನ್ನ ಅನ್ನ ನಮಗೆ ಕಣ್ಣು ನೋಡುವಾಗ ಅನ್ನ ಕೈಗೆ ಇದು ಮಾಡುವಾಗ ಸಿಗಬೇಕು, ಹೆಸರು ಬೇಳೆ ಕೂಡ ಸಿಗ್ ಸಿಗಬೇಕು, ಗಟ್ಟಿಯಾಗಿ ನಮಗೆ ಸಿಗಬೇಕು. ಸ್ವಲ್ಪ ಗಟ್ಟಿಯಾಗಿ ಅಂದರೆ ತುಂಬ ಗಟ್ಟಿಯಾಗಿ ಅಲ್ಲ, ನಮಗೆ ಕೈಗೆ ಸ್ವಲ್ಪ ಸಿಗಬೇಕು ಅಂತ ತಿನ್ನುವಾಗ. ಇಲ್ಲಿ ನೋಡ್ಬೋದು ರೆಡಿಯಾಗಿರ್ಬೋದು, ನಿಮಗೆ ಗೊತ್ತಾಗ್ಬೋದು. ಇಲ್ಲಿ ಯಾವುದು ಕೂಡ ಅನ್ನ ಕೂಡ ಇಲ್ಲಿ ಕರಗಲಿಲ್ಲ, ಈ ಹೆಸರು ಕಾಳು ಏನಿದೆಲ್ಲ ಅದು ಕೂಡ ಕರಗಲಿಲ್ಲ. ಇದನ್ನು ನೀವು ಮೊಳಕೆ ಬರಿಸಿ ಕೂಡ ನೀವು ಮಾಡ್ಬೋದು. ನಾನು ಮೊಳಕೆ ಬರಿಸಿ ಯಾಕೆ ಮಾಡಲಿಲ್ಲ ಅಂದರೆ ನನಗೆ ಅದು ಸಿಪ್ಪೆ ತೆಗೆಯೋದು ತುಂಬ ಕಷ್ಟ ಆಗ್ತದೆ. ಅಂದರೆ ಈ ಸ್ಕೂಲಿಗೆ ಹೋಗುವ ಸಂದರ್ಭದಲ್ಲಿ ತುಂಬ ಕಷ್ಟ ಆಗ್ತದೆ ಅನ್ನೋ ಸಂದರ್ಭದಲ್ಲಿ ನಾನು ಹಾಗೆ ಮಾಡಲಿಕ್ಕೆ ಹೋಗಲಿಲ್ಲ, ಹೆಸರು ಕಾಳಿನಿಂದೇ ಮಾಡಿದ್ದೇನೆ. ಇದರಲ್ಲಿ ಹೆಸರು ಕಾಳು ಸಿಕ್ಕಿತ್ತು ನಿಮಗೆ, ಅನ್ನ ಸಿಕ್ಕಿತ್ತು, ಇಲ್ಲಿ ತೆಂಗಿನಕಾಯಿ, ಬೆಲ್ಲ, ಇವು ಮೂರು ಕೂಡ ಇದರಲ್ಲಿ ಇರೋದ್ರಿಂದ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಮಕ್ಕಳಿಗೆಲ್ಲ ನಾವು ಅಮ್ಮಂದಿರಿಗೆ ಟೆನ್ಷನ್ ಇರುತ್ತಲ್ವ, ನಾನು ಆಗ ಹೇಳಿದಾಗೆ ಮಕ್ಕಳು ತಿಂಡಿ ತಿಂದು ಹೋಗಲಿಲ್ಲ, ಸ್ವಲ್ಪ ತಿಂದೋದ್ರು ಅಥವಾ ಬಾಕ್ಸಿಗೆ ಕೊಂಡೋದನ್ನು ವಾಪಸ್ ತೆಗೆದುಕೊಂಡು ಬಂದರು, ಉಪವಾಸ ಇದ್ದರು ಸ್ಕೂಲಲ್ಲಿ, ಹಾಗೆಲ್ಲ ಚಿಂತೆ ಮಾಡ್ತಾ ಇರ್ತಾರೆ. ಹೌದು, ಸಾಮಾನ್ಯವಾಗಿ ಎಲ್ಲರಿಗೂ ಅದು ಒಂದು ಚಿಂತೆಯೇ ಆಗ್ತದೆ. ಮಕ್ಕಳು ತಿಂದು ಹೊಟ್ಟೆ ತುಂಬ ತಿಂದೋದ್ರೆ ಅಮ್ಮಂದಿರಿಗೆ ಊಟ ಮಾಡೋದು ಬೇಡ, ಅದುವೇ ಒಂದು ಹೊಟ್ಟೆ ತುಂಬಿದಾಗೆ ಆಗ್ತದಲ್ವ. ಅಂಥ ಮಕ್ಕಳಿಗೆ ಅಥವಾ ಕೆಲಸಕ್ಕೆ ಹೋಗುವವರಿಗೂ ಯಾರಿಗೇ ಆಗಿರ್ಬೋದು ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಬೋದು ರೆಡಿಯಾಗಿದೆ. ಇಷ್ಟು ಇದು ಎಷ್ಟು ಬೇಗನೆ ಆಗುವಂಥದ್ದು ಹೇಳಿದರೆ, ನಮ್ಮ ದೋಸೆ ಮಾಡಿ ಚಟ್ನಿ ಮಾಡಿ ಅದಕ್ಕೆ ಮತ್ತೇನು ಕೆಲವೊಂದೆಲ್ಲ ದೋಸೆ ಬೇರೆ ಬೇರೆ ಥರ ದೋಸೆ ಮಾಡ್ತಾರೆ, ಅದೆಲ್ಲ ಮಾಡೋದಕ್ಕಿಂತ ಇದು ವಾರಕ್ಕೆ ಎರಡು ಬಾರಿ ಅಥವಾ ವಾರಕ್ಕೆ ಎರಡು ಬಾರಿ ಬೇಡ, ವಾರಕ್ಕೆ ಒಮ್ಮೆ ಬಾರಿ ಒಂದು ಬಾರಿ ಕೂಡ ಮಾಡೋದ್ರಿಂದ ಇದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನಾನು ಇದನ್ನೀಗ ಅಂದರೆ ಆಗಿದೆ, ರೆಡಿಯಾಗಿದೆ. ಇದನ್ನು ಮಕ್ಕಳಿಗೆ ಸ್ಕೂಲಿಗೆ ಕೊಡಲಿಕ್ಕೆ ಹಾಗೆ ಈಗ ತಿನ್ನಲಿಕ್ಕೆ ಇದನ್ನು ನಾನು ಗಾಳಿಗೆ ಹಾಕಲಿ ಅಂದರೆ ತಣ್ಣಗೆ ಮಾಡಲಿಕ್ಕೆ ಇಡ್ತಾಯಿದ್ದೇನೆ. ನಿಮಗೆ ಅನಿಸ್ಬೋದು ಇದೆಷ್ಟು ತೆಳುವಾಗಿದೆಲ್ಲ, ಅದು ಅದನ್ನು ಹೇಗೆ ಕೊಡ್ತಾರಂತ. ಸಾಮಾನ್ಯವಾಗಿ ಕೆಲವರಿಗೆ ಗೊತ್ತಿರ್ಬೋದು, ಇದು ಗಟ್ಟಿಯಾಗಿ ಬರ್ತದೆ. ನಮ್ಮ ಅಮ್ಮನ ಮನೆಯಲ್ಲಿ ಎಲ್ಲ ಇದನ್ನು ಮೆಂತೆಯಲ್ಲಿ ಮಾಡ್ತಾರೆ, ಅಂದರೆ ಹೆಸರು ಕಾಳು ಹಾಕ್ತೇವಲ್ಲ ಅದನ್ನು ಮೆಂತೆಯಲ್ಲಿ ಕೂಡ ಮಾಡ್ಬೋದು. ಇನ್ನೊಂದು ಮೆಂತೆ ಹೆಸರು ಕಾಳು ಬದಲಿಗೆ ನಾವು ಹಳದಿ ಅರಿಶಿನ ಎಲೆ ಇದೆಯಲ್ಲ ಅದನ್ನು ಕೂಡ ಹಾಕಿಬಿಟ್ಟು ಮಾಡ್ಬೋದು. ನಾನು ಕಳೆದ ಸಲ ನನ್ನ ಪಾಟಲ್ಲಿ ಎಲ್ಲ ಅರಿಶಿನ ಎಲೆಗಳೆಲ್ಲ ಇದ್ದದ್ದು, ಆದರೆ ಈ ಸರಿ ಇಲ್ಲ. ಅದನ್ನು ಇನ್ನೊಮ್ಮೆ ಎಲ್ಲಿಯಾದರೂ ಸಿಕ್ಕಿದರೆ ನಾನು ಖಂಡಿತವಾಗ್ಲೂ ಮಾಡಿ ತೋರಿಸ್ತೇನೆ. ಹಾಗೆ ಮಕ್ಕಳಿಗೆ ಬಾಕ್ಸಿಗೆಲ್ಲ ತುಂಬಾ ಒಳ್ಳೆಯದು, ಅತಿ ಶಕ್ತಿಯುತ. ನೀವು ಅಂದ್ಕೊಳ್ಬೋದು ಸ್ವಲ್ಪ ತಿಂದರೆ ಕೂಡ ನೀವು ನಿರಾಳವಾಗಿರ್ಬೋದು. ಆ ನಮ್ಮ ಮಕ್ಕಳಿಗೆ ನಾನು ಕೊಟ್ಟಿದ್ದೇನೆ, ಅನ್ನನೂ ಸಿಕ್ಕಿದೆ, ಇದರಲ್ಲಿ ಹೆಸರು ಕಾಳು ಕೂಡ ಸಿಕ್ಕಿದೆ.
ಹಾ.
ಇದು ಗಾಳಿಗೆ ಇಡೋದ್ರಿಂದ ಅಲ್ಲಿ ಗಟ್ಟಿಯಾಗಿ ಬರ್ತದೆ ಮಾತ್ರ, ನೀವು ಎನಿಸಬೇಡಿ ಅದನ್ನು ತೆಳುವಾಗಿದೆ, ಇದನ್ನು ಹೇಗೆ ತೆಗೆದುಕೊಳ್ತಾರಂತ.
ಒಂದು ಸಾಂಗ್. ನಂಗೆ ಒಂದು ಸಾಂಗ್,
ಒಂದು ಇದನ್ನು ಹಾಕ್ಬಿಟ್ಟು ಒಂದು ಸ್ಪೂನ್ ಹಾಕಿಕೊಡಿ, ಅದು ಮಕ್ಕಳಿಗೆ ಓಪನ್ ಮಾಡುವಾಗ ಅದು ಆಗಲೇ ಗಟ್ಟಿಯಾಗಿ ಚೆಂದಾಗಿ ಬರ್ತದೆ ಮಾತ್ರ.
ಒಂದು ಸಾಕು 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 ಸಾಕು. ಹ್ಮ್.
ಇಲ್ಲಿ ನೋಡಿ, ನಾನು ಇಬ್ಬರಿಗೂ ಕೂಡ ಇದನ್ನು ರೆಡಿ ಮಾಡಿಕೊಟ್ಟಿದ್ದೇನೆ. ಹಾಗೆ ಮಕ್ಕಳಿಗೆ ಏನಾದರೂ ಪಪಾಯ ಆ ಥರದ್ದು ಏನಾದರೂ ಫ್ರೂಟ್ಸ್ ಇದ್ದರೆ, ದೊಡ್ಡವನು ಕೊಂಡೋಗೋದಿಲ್ಲ ಆ ಥರದ್ದೇನೋ ತಿಂಡಿ ಎಲ್ಲ ಕೊಂಡೋಗೋದಿಲ್ಲ. ಚಿಕ್ಕವ ಮಾತ್ರ ಅವನಿಗೆ ಸ್ಕೂಲಲ್ಲಿ ಆಲ್ರೆಡಿ ಅವರಿಗೆ ಮೆಸೇಜ್ ಹಾಕಿದ್ದಾರೆ, ಅಂದರೆ ಏನಾದರೂ ಸ್ನ್ಯಾಕ್ಸ್ ಏನಾದರೂ ಇದ್ದರೆ ತನ್ನಿ ಅಂತ. ನಾನು ಫ್ರೂಟ್ಸ್ ಏನಾದರೂ ಬಾಳೆಹಣ್ಣು ಅಥವಾ ಏನಾದರೂ ಇದ್ದರೆ, ನಾನು ಪಪಾಯ ಮೊನ್ನೆ ನಾನು ಹಾಕಿ ಕೊಟ್ಟದ್ದು ಅದು ವಾಪಸ್ ಬಂದಿದೆ ಅಂತಲೇ ಹೇಳ್ಬೋದು. ಮಕ್ಕಳು ಯಾರೂ ತೆಗ್ದು ತಂದಿರಲಿಲ್ವಂತೆ, ಸೊ ಹಾಗಾಗಿ ಇವನೊಬ್ಬನೇ ತಿನ್ನಬೇಕಾಗ್ತಂತ ವಾಪಸ್ ತೆಗೆದುಕೊಂಡು ಬಂದದ್ದು. ಸೊ ಇಲ್ಲಿ ರೆಡಿಯಾಗಿ ಮಕ್ಕಳು ಸ್ಕೂಲಿಗೆ ಹೊರಟಿದ್ದಾರೆ. ನೋಡ್ಬೋದು, ನಾನು ನಿಮಗೆ ತೋರಿಸ್ತೇನೆ ಎಷ್ಟು ಗಟ್ಟಿ ಅಂದರೆ ಇದನ್ನು ನಾನು ಹಾಕಿಟ್ಟದ್ದು ತಣ್ಣ ತಣ್ಣಗೆ ಮಾಡಲಿಕ್ಕೆ ನೋಡ್ಬೋದು. ಒಂದು ಐದು ನಿಮಿಷದಲ್ಲಿ ಅದು ಗಟ್ಟಿಯಾಗಿ ಬರ್ತದೆ ಗಾಳಿಗೆ. ಒಂದು ಬೆಂದ ನಂತರ ಸ್ವಲ್ಪ ಗಾಳಿಗೆ ತೆಗೆದಿಡಬೇಕು, ಅದರ ನಂತರ ನಮಗೆ ಸಿಗ್ತದೆ ಮಾತ್ರ. ಇಲ್ಲಿ ನೋಡ್ಬೋದು, ಇದುವೇ ಇವತ್ತಿನ ವಿಡಿಯೋ. ನೋಡ್ಬೋದು, ಇಷ್ಟು ಗಟ್ಟಿಯಾಗಿ ಬಂದರೆ ಮಕ್ಕಳಿಗೆ ಸ್ಕೂಲಿಗೆ ಒಳ್ಳೆಯದಲ್ವ, ಅವರಿಗೆ ಕೂಡ ಆರೋಗ್ಯ ಚೆನ್ನಾಗಿರ್ತದೆ. ಅದರ ಜೊತೆಗೆ ಹೆಚ್ಚು ಪ್ರೋಟೀನ್ಸ್ ಕೂಡ ಅವರಿಗೆ ಸಿಕ್ಕಿದಾಗೆ ಆಗ್ತದೆ. ಹಾಗೆ ಸ್ಕೂಲಲ್ಲಿ ಆರಾಮಾಗಿ ಕಲೀಲಿಕ್ಕೂ ಕೂಡ ಅವರಿಗೆ ಹಸಿವೆಯನ್ನು ಆಗೋದು ಕಡಿಮೆ ಕೂಡ ಆಗ್ತದೆ ಅಂತಲೇ ಹೇಳ್ತೇನೆ. ಹಾಗೆ ಇದು ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದಾದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಷಯದೊಂದಿಗೆ ಸಿಗ್ತೇನೆ ಅಂತ ಹೇಳ್ತಾ ನಮಸ್ಕಾರ.